ಆದ್ರೂ ನೀ ಹೆಣ್ಣು ನಾ ಗಂಡು, ಕೂದಲು ಮಾತ್ರ ಒಂದೇ ರೀತಿ.
ಅಲ್ವಾ?
ನನಗೆ ಎಷ್ಟು ದಿನ ಬೇಕಾಯ್ತು ನನ್ನನ್ನು ನೋಡಿದ್ದೆ ನೀ ಕಾರ್ಯಕ್ರಮದಲ್ಲಲ್ವಾ?
ಹ ಹೌದಪ್ಪ.
ಹಾ, ನಾನು ತಬಲ ಬಾರಿಸುವವ, ನೀನೊಬ್ಳು ಪ್ರೇಕ್ಷಕಳು.
ಹ್ಮ್ ಹೌದು.
ನನಗೆ ನೀ ಹೆಣ್ಣು ಅಂತ ಗೊತ್ತಾಗ್ಲಿಕ್ಕೆ ಬಹಳ ದಿನ ಆಗೋಯ್ತು. ದೊಡ್ಡ ಸಮಸ್ಯೆ.
ಹ
ಅದರಲ್ಲೂ ಆ ಚಳಿಗಾಲದಲ್ಲಂತೂ ನೀ ಬಂದಾಗ ಮೈ ತುಂಬ ಮುಸುಕು ಹಾಕೊಳ್ಳೋದು. ನನ್ ನೀನ್ ಯಾರು, ನೀನ್ ನಮ್ಮ ಯಾರು, ಅಜ್ಜಿ ಯಾರು ಅಂತ ಗೊತ್ತಾಗ್ತೇ ಹೋಯ್ತು.
ಚಳಿ ಇರ್ತದಲ್ಲ
ಹಾಗಾಗಿ ನೀ ಮುಸುಕು ಹಾಕೊಂಡದ್ದು.
ಅದ್ರಲ್ಲೂ.
ಆಮೇಲೆ ನೋಡು, ನಿನ್ನ ಪರಿಚಯ ಗಟ್ಟಿ ಸಿಕ್ಕಿದ ಹಾಗೆ ಈ ನಿನ್ನ ಕೂದ್ಲು, ನಿನ್ನ ಕೂದ್ಲು, ನನ್ನ ಕೂದ್ಲು, ಅಲ್ಲಿಂದ ನೋಡು ನಿನ್ ಗಟ್ಟಿ ವಿಳಾಸ ಹಿಡ್ಕೊಂಡೆ.
ಹೇಗೆ?
ನೀನು ನನ್ನನ್ನು ಬಾರಿಸುವ ನೋಡ್ತಾ ಇದ್ದೆ ನೀನು
ಹೌದಪ್ಪ, ನೀವು ಬಾರಿಸುವುದಂದ್ರೆ
ತಲ್ಲೀನತೆ ಹೇಗೆ ಬಾರಿಸುವ ತಗದಿನದಿ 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 ಅಂತ ಹೇಳಿ ಬಿದ್ದೋದ್ರಂತ ಹೇ ಹೇ ಹೀಗೆಲ್ಲ ಮಾಡ್ತಾ ಬಾರಿಸ್ತಾ ಇದ್ದೆ ನಾನು.
ಬಿದ್ದೋದ್ರೂ ಗೊತ್ತಾಗುದಿಲ್ಲ.
ಯಾಕೆ ಒಟ್ಟು
ಯಾಕೆ ತಲೆನಂತೆ ಒಳಗೋದವರು
ನಿನ್ನ ಕರ್ಮ ಒಂದ್ ದಿವಸ ನಿಂಗೆ ಅರ್ಥ ಆಗ್ಲಿಲ್ವೇ? ಅದೇ ಬಾರಿಸುವ ನಾನು ಹೀಗೆ ಮಾಡ್ತಾ ಇದ್ದದ್ದು ಯಾಕೆ?
ಯಾಕೆ
ಹ್ಮ್ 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 ತಲ್ಲೀನತೆ ಅಲ್ಲ, ನಿಂಗೆ ಸನ್ನೆ ಮಾಡಿದ್ದು ಮಾರೈತೆ
ಆ ರೀತಿಯ ಬಾಯಿ ಕೆಲ್ಸವೇ ಇಲ್ಲವಂತಲ್ಲ, ಕೈಯಲ್ಲಿ ಅಲ್ಲ
ತಲೆಯಲ್ಲಿ. ಹಾ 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 ಅದು ನಿನಗೆ ಸೂಚನೆ ಕೊಟ್ಟಿದ್ದು.
ಬಾರಿಸ್ತೀರಲ್ಲ.
ಹ್ಮ್, ಈಗ ನಾ ಹಿಂದ್ ಬಾ, ಈಗ ಹಂಗ್ ಮಾತಾಡ್ಲಿಕ್ಕೆ ಆಗುದಿಲ್ಲ, ಹಿಂದ್ ಬಾ ಹಿಂದ್ ಬಾ. ನಾನು ನಿನಗೆ ಅರ್ಥ ಹೌದು, ಅರ್ಥ ಆಗಿದೆ ಮಾತಾಡ್ಲಿಕ್ಕೆ ಬಂದದ್ದಲ್ಲ.
ಹ್ಮ್ ಹ
ಇರ್ಲಿ, ಅವತ್ತಿಂದ ಆರಂಭವಾದ ನಮ್ಮಿಬ್ಬರ ಪ್ರೀತಿ ಅಲ್ವಾ? ಹಾ, ಈ ಸದ್ದುನಿಗೆ ಈ ಲಾವಣ್ಯ ಬಹಳ ಸಂತೋಷ.
ಹ
ನೀ ಎಂತ ತಿಳ್ಕೊಂಡೆ ನನ್ನ?
ಏನಾಯ್ತು
ಬರೇ ಸಂಗೀತದಲ್ಲಿ ನಾನು ಬಾ ತಬಲ ಬಾರಿಸೋದು ಮಾತ್ರ ಅಲ್ಲ, ನಾ ಹಾಡುವವನು ಹೌದು.
ಮತ್ತೆ? ಹಾಡ್ತೀರಾ?
ಆಗಿಲ್ಲ, ಸ್ವರ ಇಲ್ಲ, ಹಾಗಾಗಿ ಹಾಡ್ಲಿಲ್ಲ. ಬರೇ ಹಾಡೋದು ಮಾತ್ರ ಅಲ್ಲ, ನಾನು ನಾನೇ ಸ್ವಂತ ಬರ್ಕೊಂಡೆಲ್ಲ ಹಾಡೋದುಂಟು ಗೊತ್ತುಂಟ?
ರಚನೆ
ನಂದೇ ರಚನೆ, ನಂದೇ ಹಾಡೆಲ್ಲ ಉಂಟು.
ಹೌದಾ?
ನೀ ಕೇಳಲಿಕ್ಕಾಗ್ಲಿಲ್ಲಲ್ಲ, ನಾನು ಎಲ್ಲರಿದ್ದಾಗ ಹೇಳಲಿಕ್ಕೆ ಹೋಗ್ಲಿಲ್ಲ.
ಮತ್ತೆ
ನೀನು ಒಬ್ಬ ಇದ್ದಾಗ ಅದನ್ನ ಹೇಳ್ಕೊಂಡು ಆಮೇಲೆ ಉಳಿದವರಿದ್ದಾಗ ಹೇಳ್ತೆ.
ಹ ಹೇಳ್ತೀರಾ ಈಗ?
ಹೌದೌದು, ನಂದೇ ರಚನೆ, ಅದಕ್ಕೆ ರಾಗ ಸಂಯೋಜನೆ ನಂದೇ.
ಹಾ, ನೀವು
ನಿನ್ ರಚನೆಗೆ ಶ್ರುತಿ ಬೇಕನ?
ಬೇಡ, ರಚನೆಗೆ ಬೇಡ, ಹೇಳುವಂತೆ ಬೇಕೇನ? ನಾನು ರಚನೆ ಮಾಡೋದು ಹೇಗೆ? ಒಂದೇ ದಿವಸವಾ?
ಮತ್ತೆ
ಇಂಥ ಒಂದು ಸಂಗೀತವನ್ನು ನಾನು ಇಂಥ ಪದ್ಯ ಬರೆಯುವಾಗ ಎಷ್ಟು ಯೋಚನೆ ಮಾಡಿದೆ ಗೊತ್ತುಂಟಾ?
ಅಷ್ಟು ಪೂರ್ವ ತಯಾರಿ ಉಂಟು.
ಎಷ್ಟು ತಂಗುದಾಡದಲ್ಲಿ ಇದ್ಕೊಂಡು ನಾ ಯೋಚನೆ ಮಾಡಿದ್ದೆ, ಏನು ಬರೀಲಕ್ಕು ಏನು ಬರೀಲಕ್ಕು. ಹಾ, ನಾನೊಬ್ಬನೇ ಸ್ನಾನ ಮಾಡುವ ಹೊತ್ತಿಗೂ ಅದೇ ಯೋಚನೆ, ಯಾವ ಸಾಹಿತ್ಯ ಬರಿಬಹುದು, ಯಾವ ಸಾಹಿತ್ಯ ಬರಿಬಹುದು, ಎಷ್ಟೊತ್ತಿಗೂ ಅದೇ ಯೋಚನೆ ಬರ್ದು ಬರ್ದ ಗೊತ್ತುಂಟ ನಾನು. ಹಾ
ಎಲ್ಲ ಕವಿಗಳ ಕವಿಗಳನ್ನ ಕೇಳಿದ್ದೇನೆ ಯಾವ ರೀತಿಯಾಗಿ ನದಿಯ ದಂಡೆಯಲ್ಲಿಯೋ ಪರಿಸರದಲ್ಲಿ ಕುಳಿತು ಬರೀತಾರೆ ಎನ್ನುವುದಾಗಿ.
ಹೌದು, ನಾವು ಹಾಗೆ ನದಿಯ ದಂಡೆ, ಕವಿತೆ ಒಂದೊಂದು ಒಂದೊಂದು ಕಾಗದದಲ್ಲಿ ಬರ್ತದಲ್ಲ, ಎಷ್ಟೆಷ್ಟು ಕಾಗದಲ್ಲೆಲ್ಲ ಬರ್ತದ ನಾವು.
ಚಿತ್ರ
ಹೌದಪ್ಪ.
ಬೇರೆ ಬೇರೆ ಭಾಷೆ ಉಂಟಾ?
ಓ, ಒಂದೊಂದು ದಿವಸ ಇನ್ನೂರ ಆದ್ಕೊಳ್ಳಿ ಅಲ್ಲಿಗೆ ಅರ್ಧ ಹಾಕುದು ಅಂತ ಮತ್ತು ಅಷ್ಟು ಬರೆಯುದು. ಏನು ಬರ್ದು ಬರ್ದು ನಾವು ಅಯ್ಯ ಇನ್ನೂರಕ್ಕೆ ಅರ್ಧ ಹಾಕತ್ತೆ ಅಲ್ಲಿಗೆ ಅಷ್ಟೆಲ್ಲ ಬರ ಆ ರೀತಿ ಯೋಚನೆ ಮಾಡಿ ಬರ್ದವ ನಾನು. ಹಾ, ನೋಡು, ನಂದೇ ಸ್ವಂತ ರಚನೆಯ ಒಂದು ಹಾಡು, ಪದ್ಯ, ಒಳ್ಳೆ ಸಾಹಿತ್ಯ. ಇದೆಲ್ಲರದ್ದು ರಚನೆ ಮಾಡ್ಲಿಕ್ಕೆ ಹೋಗುದಿಲ್ಲ, ಹಾಡು ಹೇಳಲಿಕ್ಕೆ ಹೋಗುದಿಲ್ಲ. ಅದಕ್ಕೆ ತಬಲ ಬಾರಿಸುವನೇ ಆಗ್ಬೇಕು, ಸಂಗೀತ ಹಾಡುವನೇ ಆಗ್ಬೇಕು ಅಂತವನು ಮಾತ್ರ ರಚನೆ ಮಾಡಿ ಹಾಡ್ಬೋದು.
ಅಲ್ಲ, ಈಗ ತಬಲ ಬೇಡವಾ ಬಾರಿಸ್ಲಿಕ್ಕೆ?
ಬೇಡ ಬೇಡ, ನೀ ಕೇಳಿದ್ರೆ ಸಾಕು.
ಸಾಲಿಗ್ರಾಮದ ನಾರಸಿಂಹನೇ, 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 ಸಾಲಿಗ್ರಾಮದ ನಾರಸಿಂಹ, ಶಿರಿಯಾರ್ದ ನನ್ನನೇ, ಸಾಲಿಗ್ರಾಮದ ನಾರಸಿಂಹನೇ, ಸಾಲಿಗ್ರಾಮದ ಸಾಲಿಗ್ರಾಮದ ನಾರಸಿಂಹನೇ, ಸಾಲಿಗ್ರಾಮದ ನಾರಸಿಂಹನೇ.
ಸದ್ದು ಸದ್ದು ಏನ್ ಸದ್ದು ಇದು?
ನಾರಸಿಂಹನೇ ಸಾಲಿಗ್ರಾಮದ.
ಸಾಲಿ ಮತ್ತೆ ಒಂದು ಹಿಂದಿನ ಆಗ್ತದಲ್ಲ. ಅಯ್ಯಪ್ಪ, ಸಾಕಿಬ್ರು ಹೋದ್ರು ಇನ್ನೆಷ್ಟು ಬೇಕು? ಆಹಾ, ಇನ್ ಇಂಥ ಸಾಹಿತ್ಯ ಮತ್ತೆ
ಯಾರು ಬರಲಿಲ್ಲಪ್ಪ ಇದುವರೆಗೆ ಅಲ್ವಾ?
ಯಾರು ಬರೀತಾರೆ? ಅವ್ರಿಗೆ ಸಿಗಬೇಕಲ್ಲ.
ಹಾ ಹಾ ಹಾ
ಎಷ್ಟು ಹುಡುಕಿದ್ದೇನೆ ಸಾಹಿತ್ಯ ಗೊತ್ತುಂಟ? ಮತ್ತೆ ಒಂದೊಂದು ಶಬ್ದ ಒಂದೊಂದು ಸಾಹಿತ್ಯ ಹುಡುಕಿದ್ದು ಎಲ್ಲೆಲ್ಲಿ?
ಹ್ಮ್ ಎಲ್ಲೆಲ್ಲಿ?
ಸಾ ಎನ್ನುವುದು ಹುಟ್ಟಿದ್ದು ಎಲ್ಲಿ, ಲಿ ಅಂತ ಸಿಕ್ಕಿರ್ಲಿಕ್ಕೆ ಎಷ್ಟೊತ್ತು ಬೇಕಾಯ್ತು.
ಹಾ
ಆಮೇಲೆ ಗ್ರಾ ಸಿಕ್ಲಿಕ್ಕೆ ಎಷ್ಟೊತ್ತು ಬೇಕಾಯ್ತು ಗೊತ್ತುಂಟು? ಎಷ್ಟು ದಿನ ಬೇಕಾಯ್ತು ಈ ಪದ್ಯ ಬರ್ಲಿಕ್ಕೆ ನನಗೆ? ಹೇಗುಂಟು? ಇರ್ಲಿ, ಅದೆಲ್ಲ ಇರ್ಲಿ. ಈಗ ಇದು ಮದುವೆ ಮದುವೆ
ಮದುವೆಯ ಪ್ರೀತಿಸಿದವರು ಹೌದು, ಮದುವೆ ಆಗಲೇಬೇಕು ಹೌದು, ಆದ್ರೊಂದು ತೊಡಕಾಗ್ತದೆ.
ಹ ಹೌದು, ಎಂತ ಆಗ್ತದೆ?
ನನ್ನ ಗೆಳತಿಯ ಮದುವೆ ಆಗದೆ ನನ್ನ ಮದುವೆ ಆಗುದಿಲ್ಲ
ಹಾ, ಅದಕ್ಕೆಂತ?
ಅವಳಿಗೆ.
ಓ, ಅದಾಗುದಿಲ್ಲ.
ಹ್ಮ್
ನಾನು ನಿನ್ ಬೇಕಾದ್ರೆ ಮದುವೆ ಆಗ್ತೇನೆ. ನಾ ಎಲ್ಲ ಅವಳು ನನ್ನ ನನ್ನ ಹತ್ರ ಸಾಕ್ಲಿಕ್ಕೆ ಆಗುದಿಲ್ಲ. ಒಬ್ಬ ಬಡವನಿಗೆ ಆನೆ ಕೊಟ್ರೆ ಎಂತ ಆಗ್ತದೆ ಪಾಪ? ಛೇ, ಏನಾಗ್ತದೆ ಕೊಟ್ಟು ನೋಡು ಆಗಿದ್ರೆ. ಹೌದಲ್ಲ, ನಿಂಗೆ ಎಂತ ಅನ್ಸೋದು ಇಲ್ಲ ಮರೀತಿ.
ಅಲ್ಲ, ಇಷ್ಟು ಗಡಿ ಬಿಡಿ.
ಹ ಹ
ಯಾಕೆ ಅಂತ ಹೇಳಿದ್ರೆ ನಿನ್ನ ಅವಳನ್ನ ಮದುವೆ ಆಗು ಎನ್ನುವುದಾಗಿ ಆಡಿದ್ದೇನೆ ನಾನು.
ಮತ್ತೆ ಅವಳು ಮದುವೆ ಆಗ್ಬೇಕು ಅಂದ್ರೆ ಅವಳಿಗೆ ಮದುವೆ ಆಗ್ಬೇಕು.
ಅವಳು ಮದುವೆ ಆಗಬೇಕು ಎನ್ನುವುದಾಗಿ. ಹೌದು, ಮೊದಲ
ಹಾ, ಆಮೇಲೆ ಆಮೇಲೆ ನೀ ಮದುವೆ ಆಗುದು.
ಹೌದಪ್ಪ,
ಓ, ಇದು ನಿನ್ನ ಷರತ್ತು ನಿಬಂಧನೆ.
ಹೌದು, ಈ ರೀತಿಯಾಗಿ ಮಾತನಾಡಿಕೊಂಡಿದ್ದೇವೆ.
ಹಾ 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 ಹಾ
ನಾನೊಂದು ಕಾರ್ಯವನ್ನು ಮಾಡಬೇಕು ಎನ್ನುವುದಾಗಿ ಜವಾಬ್ದಾರಿಯನ್ನು ಒಪ್ಪಿಸಿದ್ದಾಳೆ.
ಹಾ
ನಿಮ್ಮಲ್ಲಿ ಒಬ್ಬನಿದ್ದಾನಂತಲ್ಲ.
ಅಲ್ಲ, ಈಗ ಅವಳು ಮದುವೆ ಆಗುದಾದ್ರೆ ಹುಡುಕುವ ನೋಡು.
ಹ
ನಾ ತಬಲ ಬಾರ್ಸೋ ಆಯ್ತು, ನಮ್ಮ ನಮ್ಮಲ್ಲಿ ಡೋಳು ನಗರಿ ಎಲ್ಲ ಬಾರ್ಸೋರು ಇದ್ದಾರೆ, ಯಾರಾಗ್ಬೋದು?
ಹಾ ಅವರೇ
ನನಗಿಂತಲೂ ಮತ್ತು ಒಳ್ಳೆ ರೀತಿಯ ಬಾರ್ಸೋರೆಲ್ಲ ಇದ್ದಾರೆ, ಯಾರಾಗ್ಬೋದು?
ಡೋಲು ನಗಾರಿ ಬಾರಿಸುವವರೆಲ್ಲ ಬೇಡ,
ಹಾ, ಹೌದಲ್ಲ, ಅದಲ್ಲ. ಹಾ,
ಪದ್ಯವನ್ನು ಹೇಳುವವರು. ಚೆನ್ನಾಗಿ ಪದ್ಯ ಹೇಳ್ತಾನಲ್ಲ ನಿಮ್ಮಲ್ಲಿ.
ಒಟ್ಟಾರೆ ನಾವು ನಮ್ ನಮ್ದೇ ಒಂದು ಚಿಕ್ಕ ಮೇಳ ಮಾಡೋ ಯೋಚನೆಯಾ?
ಹಾಗಲ್ಲ, ನಿಮ್ಮ ಕೂಟದಲ್ಲಿ
ಹಾ, ನಮ್ಮ ಅಪತ್ಯ ಹೇಳೂರ
ಹ್ಮ್
ಒಂದಾಗಿದೆ.
ಅವರಲ್ಲ, ಅವರು ಮದುವೆ ಆಗದೆ ಇದ್ದವರು
ಆ
ಹಾ ಗೊತ್ ಅಲ್ಲ
ಹೌದು, ಆದ್ರೆ ಅವರು ಅವರು ನನ್ನಾಗೆ ಪದ್ಯ ಹೇಳುವರಲ್ಲ.
ಬಾರಿಸುವವರು.
ಹಾ, ದರ್ಶ ದರ್ಶನ.
ಹಾ ಹೌದು.
ಅವರಿಗೆ ಮದುವೆ ಆಗಿದೆ ಅಂತ ಸುದ್ದಿ ಬಂದಿದೆ.
ನಿಂಗೆ ಊರಲ್ಲಿದ್ದವರಿಗೆಲ್ಲ ಯಾರ್ಯಾರಿಗೆ ಮದುವೆ ಆಗಿದೆ ಎಲ್ಲ ಗೊತ್ತುಂಟು ನಿಂಗಲ್ಲ.
ಯಾರು ಗೊತ್ತಾಗ್ತದೆ?
ಮತ್ತೆ ಇವಳು ಯಾರು ನೋಡಿದ್ದು? ಇವಳೇ ನೋಡಿದ್ದಾಳ? ಯಾರನ್ನ?
ನೋಡಿದ್ದಾಳೆ, ಆದ್ರೆ ಮುಖ ನೋಡ್ಲಿ, ಬೆನ್ನನ್ನು ನೋಡಿದಾಳಂತ.
ಅದೇ ಇದೊಳ್ಳೆ ಕಥೆ ಆಯ್ತು.
ಹಾ, ಹೆಸರು ಗೊತ್ತಿಲ್ಲ.
ಅದು ಪ್ರೀತಿ ಮಾಡ್ತಾ ಇದ್ದಾಳೆ.
ಹೌದಪ್ಪ, ಸ್ವರವನ್ನ ಕೇಳಿ ಪ್ರೀತಿಯನ್ನ ಮಾಡಿದವಳು ಎನ್ನುವುದಾಗಿ ಹೇಳಿ ಹೇಳ್ತಾ ಇದ್ದಾಳೆ.
ಹ ಹ ಸ್ವರವನ್ನೇ ಕೇಳಿ ಪ್ರೀತಿ ಮಾಡಿದ್ದು, ಶರೀರವನ್ನು ನೋಡಿ ಅಲ್ಲ.
ಅಲ್ವೇ ಅಲ್ಲ, ಮುಖವನ್ನು ನೋಡ್ಲಿಲ್ಲ, ಮನಸ್ಸನ್ನು ನೋಡ್ಲಿಲ್ಲ, ಅವನ ಸ್ವರಕ್ಕೆ ಮರುಳಾಗಿ ಹೋದ್ಲಂತೆ.
ಬಹಳ ಒಳ್ಳೆಯದು. ಹ ಹಾ ಹ
ನೀನು ತಬಲವನ್ನ ಬಾರಿಸ್ತೀಯಲ್ಲ, ನಿನ್ನ ತಬಲಕ್ಕೆ ನಾ ಮರುಳಾದ ಹಾಗೆ ಅವಳು ಮರುಳಾಗಿದ್ದಾಳೆ.
ನೀ ತಬಲಕ್ ಮರಳಾದ್ರೆ ಮತ್ತೆ ನನ್ನ ಮದುವೆ ಆಗುದು ಅಂತ ನೀನು ತಬಲ ಹಾಗೆ ಹೇಳು.
ತಬಲ ಬಾರಿಸುವನು
ನೀ ಹೇಗೆ ಸ್ವರಕ್ಕೆ ಮರಳಾದ ಅವಳು ಸ್ವರ ಸ್ವರದವನು ಮದುವೆ ಆಗುದಾ? ನೀ ತಬಲಕ್ಕೆ ಮರಳಾಗುದಾದ್ರೆ ತಬಲವನ್ನೇ ಮದುವೆ ಆಗ್ಬೇಕಾಗ್ತದೆ.
ಹಾಗಲ್ಲ, ತಬಲ ಬಾರಿಸುವವನು ಮದುವೆ ಆಗಬೇಕು ಎನ್ನುವುದಾಗಿ
ಸುಳ್ಳು ಯಾರು ಅವ ಹುಡುಕು ಅದಕ್ಕಿಂತ ಹ
ಅಲ್ಲ, ನಾನು ಅದಕ್ಕಾಗಿ ಇಲ್ಲಿಯವರೆಗಾಗಿ ಬಂದದ್ದು.
ಅದು ಯಾರವ?
ಯಾರದ
ನಮ್ಮಲ್ಲಿ ಬಹಳ ಜನ ಇದ್ದಾರೆ ಹಾಡುವವರು. ಹೌದು,
ಅದ್ರಲ್ಲಿ ಇದ್ದವರಲ್ಲಿ ಚಂದವಾಗಿ ಹಾಡುವವರು.
ಇದ್ದವರು ಎಲ್ಲರೂ ಚಂದ ಹಾಡುವರು. ಯಾರು ಅಂತ ಹೇಳುದು? ಇದು ನನ್ನ ಆತ್ಮೀಯನೇ. ಓ, ನಮ್ಮ ತಂಡದಲ್ಲಿ ಇದ್ದವನೇ.
ಹೌದು, ಆ ರಾಗದಲ್ಲಿ ಹಾಡ್ತಾನಲ್ಲ, ಯಾವುದು?
ಓ, ನಮ್ಮ ಜೊತೆ ನಮ್ಮ ಕಲಾನಿಕೇತನದಲ್ಲಿ ಇದ್ದವನೇ. ಹೌದಾಯ್ತು. ಈ ಷಣ್ಮುಖ ಪ್ರಿಯದಲ್ಲಿ ವಿಶೇಷವಾಗಿ ಹಾಡುವವ ಅದರಲ್ಲಿ.
ಷಣ್ಮುಖ ಪ್ರಿಯ ರಾಗದಲ್ಲಿ ಹಾಡುವವನು.
ಹೌದು, ನನ್ನ ಆತ್ಮೀಯನೇ, ನನ್ನ ಜೊತೆಗೆ ಇದ್ದವ, ನಮ್ಮ ತಂಡದಲ್ಲೇ ಇದ್ದವ.
ಸದ್ದು ಕೆಲಸ ಆಗ್ಬೇಕು
ಹ್ಮ್
ಎಂತ ಇಲ್ಲ, ಎಂತ ಎಂತ ಹೇಳ್ತೇನೆ ನಿಂಗೆ?
ಹ್ಮ್
ನನಗಾಗಿ ಒಂದು ನಾನು ಇದುವರೆಗೆ ಏನನ್ನು ಕೇಳಿಲ್ಲ ನಾನು.
ಎಂತ ಹೌದು, ಎಂತ ಆದ್ರೂ ಎಂತ ಕೇಳಲಿಲ್ಲ ಆದ್ರೆ ಇಲ್ಲೆಲ್ಲ ಕೇಳುವುದಲ್ಲ ನೀನು ಸುಮ್ಮನೆ.
ಏನ್ ಸದ್ದು ಒಂದು ಕೆಲಸ ಮಾಡ್ತೀಯ ಕೇಳಿದ್ರೆ ಏನೆಲ್ಲ ಹೇಳ್ತೀಯಲ್ಲ.
ಕೇಳ್ದಿದ್ರು ನಿಂಗೆ ಗೊತ್ತಾಗ್ತದಲ್ಲ, ಕೇಳ್ದಿದ್ರು ನಿಂಗೆ ಗೊತ್ತಾಯ್ತು.
ಅಲ್ಲ, ಅವನ ವಿಳಾಸ, ಅವನ ಹೆಸರು, ಅವನ ತಂದೆ ತಾಯಿ ಹೆಸರು ಪೂರ್ಣವನ್ನ ಸಂಪೂರ್ಣವಾಗಿ ಹೇಳ್ತೀಯ.
ಹ್ಮ್
ಈಗ ಅವಳು ಮರಳಾದ ಯಾವುದಕ್ಕೆ?
ಅವಳ ಅವನ ರಾಗಕ್ಕೆ, ಸ್ವರಕ್ಕೆ.
ಅವರ ಸ್ವರಕ್ಕೆ, ಒಂದು ರಾಗಕ್ಕೆ.
ಹಾ,
ಆ ರಾಗದ್ದು ಸ್ವರದ್ದು ಬೇಕಾದ್ರೆ ವಿಳಾಸ ಕೊಡುವ. ಅಪ್ಪ ಯಾರು, ಅಮ್ಮ ಯಾರು, ಆ ಸ್ವರ ಹೇಗೆ ನೋಡು, ಸ ಪ ಸ ಇದರಲ್ಲಿರುವಂತಹ ರಾಗ.
ಅಲ್ಲ, ಹಾಡಿದವರ ಪರಿಚಯ, ಅವರ ಅಪ್ಪನ ಹೆಸರು, ಅಮ್ಮನ ಹೆಸರು, ವಿಳಾಸ ಪೂರ್ಣವನ್ನ ಹೇಳ.
ಅದು ಕೊಟ್ಟರೆ ನೀನನ್ನು ಮದುವೆ ಆಗ್ತೀಯಾ?
ಹೌದಪ್ಪ, ಅದ್ರ ಮುಂದೆ ನನ್ ಅವ್ರ ಮದ್ವೆ ಆದ್ಮೇಲೆ ನಮ್ಮ ಮದ್ವೆ.
ಅವ್ರ ಮದ್ವೆ ಆದ್ಮೇಲೆ ನಿನ್ ಮದ್ವೆ ಅನ್ನೋ ಕಾರಣಕ್ಕೆ ಅವ್ ಯಾರು ಏನು ಅಂತ ಹೇಳಿ ಮದ್ವೆ ಆಗ್ತೀಯಲ್ಲ.
ಹಾ, ಹೇಳಲೇಬೇಕು.
ಹೇಳಿದ್ನಲ್ಲ, ನನ್ನ ತಂಡದಲ್ಲೇ ಇರುವವ, ಕಲಾನಿಕೇತದಲ್ಲಿ ಇರುವವ,
ಹಾ,
ಹ್ಮ್ ಹ್ಮ್ ಹ್ಮ್
ಇಷ್ಟೇ ಹೇಳಿದ್ದೆ. ಇನ್ ನಿನ್ ಮದುವೆ ಆಗುದು ಅಂತ ಆದ್ರೆ ಆ ಆ ಹಾ ಒಂದು ಕೆಲಸ ಮಾಡ, ನಿನಗೆ ಏನ್ ಸಹಾಯ ಆಗ್ಬೇಕು, ಎಷ್ಟೊತ್ತು ಬೇಕಾದ್ರೂ ನಾನಿದ್ದೆ.
ಹ್ಮ್ ಹ್ಮ್ ಹ್ಮ್
ಸದ್ದು ಹೆಸರು ಹೇಳುದಿಲ್ವ ಸದ್ದು?
ಹ.
ಹ್ಮ್.
ಎಲ್ಲ ವಿಚಾರ ತಿಳಿಬೇಕು ಎನ್ನುವುದು.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.